ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಯ 16ನೇ ಕ್ವಶನ್ ತನಕ ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ತಗೊಂಡಿದ್ದೀನಿ. ತ್ರಿಭುಜ ಎ ಬಿ ಸಿಯಲ್ಲಿ angle ABC 90 degree, A B C, B ಕೋನ 90 degree, BD perpendicular to AC, B ಡಿಯನ್ನು perpendicular to AC, BD 8 centimetre. ಹಾಗೆಯೇ ಇದು AD, AD is equal to 4 centimetre. ಆದರೆ ಸಿ ಡಿ ಮತ್ತು ಬಿ ಸಿಗಳನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ನಮಗೆ ಗೊತ್ತಿರೋ ಹಾಗೆ ಯಾವ ಪ್ರಮೇಯದ ಪ್ರಕಾರ ಸಿ ಬಿ ಡಿ ಮತ್ತು ಬಿ ಡಿ ಎ ಎರಡೂ ತ್ರಿಭುಜಗಳು ಕೂಡ ಸಮರೂಪಿಗಳು. ಹಾಗಾಗಿ ನಾನು ನೇರವಾಗಿ ಬರ್ಕೊಡ್ತೀನಿ. ತ್ರಿಭುಜ CDB similar triangle Tribhuja BDA. ಈಗ ಇದರ ಅನುಪಾತ ಬರ್ಕೊಂಡ್ರೆ CD by BD, ಹಾಗೆಯೇ DB by DA is equal to CB by BA. ಅಲ್ಲಿಗೆ ಸಿ ಡಿ ಬಿ ಡಿ ಬೆಲೆಯನ್ನು ನಾವು ತಗೊಳ್ಳೋದಾದರೆ 8 ಸೆಂಟಿಮೀಟರ್, ಹಾಗೆಯೇ ಡಿ ಬಿ ಬೆಲೆ ಇರ್ತಕ್ಕಂಥದ್ದು ಇದು ಕೂಡ 8 ಇದೆ, ಡಿ ಎ 4 ಇದೆ, is equal to BC by ಇಲ್ಲಿ ನಮಗೆ ಎ ಬಿ ಸ್ಕ್ವಯರ್ ಇದನ್ನು ತಗೊಳ್ಳೋದಾದರೆ ಎ ಬಿ ಬೆಲೆ ಬೇಕು ನಮಗೆ. ಎ ಬಿ ಬೆಲೆ ಬೇಕಿರೋದ್ರಿಂದ ಇದನ್ನು ನಾವು ಈ ರೀತಿ ತಗೊಳ್ಳೋಣ. ಇದು ಎ, ಇದು ಬಿ, ಇದು ಡಿ. ಇದು 90 ಡಿಗ್ರಿ ಆಗಿರೋದ್ರಿಂದ ಇದನ್ನು ನಾವು ವಿಕರ್ಣ ಅಂತಂದೇಳಿ ಕನ್ಸಿಡರ್ ಮಾಡಕ್ಕೆ ಬರುತ್ತೆ. AB square is equal to AD square plus BD square is equal to AD square ಅಂದರೆ 16, ಬಿ ಡಿ ಸ್ಕ್ವಯರ್ 64, ಎರಡನ್ನೂ ಸೇರಿಸಿದರೆ 80ಆಯಿತು. Is equal to 80ನ್ನು 16 into 5 ಅಂತ ಬರೀಬೋದು. ಹಾಗಾದರೆ AB is equal to 16 into 5 ಅಂದರೆ ಅಲ್ಲಿಗೆ 4√5 ಅಂತ ತಗೋಬೋದು. ಅದನ್ನೇ ಇಲ್ಲಿ ಎ ಬಿಯನ್ನು 4√5 ಅಂತ ತಗೊಳ್ತೀನಿ. ಈಗ ಇದರಲ್ಲಿ ಸಿ ಡಿ ಅಂತ ತಿಳಿದ್ರೆ ನಮಗೆ ಗೊತ್ತಿರೋ ಹಾಗೆ ನಾಲ್ಕು ಒಂದಲೇ ನಾಲ್ಕು ಎರಡಲೇ ಅಲ್ಲಿ ಸಿಕ್ತು. ಅಲ್ಲಿಗೆ ಸಿ ಡಿ ಬೆಲೆ is equal to ಎಂಟೆರಡಲೆ 16 centimetre. Next ಬಂತು ಅದೇ 8/4, ನಮಗೆ ಬಿ ಸಿ ಒಂದು ಬೇಕು ಬೇರೆ. BC is equal to 4√5. ಅಲ್ಲಿಗೆ BC is equal to 4 root 5 into ಯಾವುದು ಬರುತ್ತೆ ನಮಗೆ? 8 divide by 4, 4 1 za, 4 2 za. ಅಲ್ಲಿಗೆ BC is equal to 8 root 5 centimeter. ಇದು ನಮಗೆ ಬಂದಿರತಕ್ಕಂಥ ಉತ್ತರ. ಇದೇ ಥರದ್ದೇ ನೆಕ್ಸ್ಟ್ ಕ್ವಶನ್ ಇನ್ನೊಂದು ತಗೊಳ್ಳೋಣ. ಇದರಲ್ಲಿ ಏನಿದೆ ಬೆಲೆ ಅಂದರೆ, ತ್ರಿಭುಜ ಎ ಬಿ ಸಿಯಲ್ಲಿ ಎ ಬಿ ಮಧ್ಯ ರೇಖೆ ಆಗಿದೆ ಅಂತ ಕೊಟ್ಟಿದ್ದಾನೆ. ಎ ಬಿ ಸಿ ಹಾಗೆಯೇ ಎ ಡಿ, ಎ ಇಂದ ಬಿ ಸಿಗೆ ಎಳೆದಿರ್ತಕ್ಕಂಥ ರೇಖೆ ಮಧ್ಯ ರೇಖೆ. ಹಾಗೆಯೇ ಇಲ್ಲಿ ನಮಗೆ ಇನ್ನೊಂದು ರೇಖೆಯನ್ನು ಕೊಟ್ಟಿದ್ದಾನೆ. ಇದರಲ್ಲಿ ಪಿ ಕ್ಯೂ, ತ್ರಿಭುಜ ಎ ಬಿ ಸಿಯಲ್ಲಿ ಎ ಡಿ ಮಧ್ಯ ರೇಖೆಯಾಗಿದ್ದು PQ parallel to BC ಆದರೆ PE is equal to EQ ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾನೆ. ಕೊಟ್ಟಿರ್ತಕ್ಕಂಥದ್ರಲ್ಲಿ ತ್ರಿಭುಜ ಎ ಬಿ ಸಿಯಲ್ಲಿ ಎ ಡಿ ಮಧ್ಯರೇಖೆ, ಹಾಗೆಯೇ PQ parallel to BC. ಏನು ತೋರಿಸ್ಬೇಕು ನಾವು ಸಾಧನೀಯವನ್ನು ತಗೊಳ್ಳೋದಾದರೆ, PE is equal to EQ. ಸಾಧನೆ ಒಂದೊಂದನೇ ತಗೊಳ್ಳೋಣ. ABD, ABD ತಗೊಂಡ್ರೆ ತ್ರಿಭುಜ ಎ ಬಿ ಡಿಯಲ್ಲಿ PE parallel to BD. ಹಾಗಾದರೆ ಥೇಲ್ಸನ ಪ್ರಮೇಯದ ಪ್ರಕಾರ ಏನು ಬರುತ್ತೆ? AP by B, AP by AB is equal to AE by AD is equal to PE by BD. ಇದನ್ನು ಒಂದು ಅಂತ ಇಟ್ಕೊಳ್ಳೋಣ. ಹಾಗೆಯೇ ಇನ್ನೊಂದಿದೆ, ತ್ರಿಭುಜ ADC. ತ್ರಿಭುಜ ADCಯಲ್ಲಿ ಇದು ಕೂಡ same, EQ parallel to DC ಅಥವಾ PQ parallel to BC, ಅದೇ ಬೇಸಿಸ್ ಮೇಲೆ ಇರ್ತಕ್ಕಂಥದ್ದು. AE by AD is equal to AQ by AC is equal to EQ by DC. ಇದನ್ನು 2 ಅಂತ ತಗೊಳ್ಳೋಣ. ಈಗ 1 ಮತ್ತು 2ರಿಂದ ನಮಗೇನು ಬೇಕು? PE by BD. PE by BD is equal to EQ by DC. ಯಾಕೆಂದರೆ ನಮಗೆ ಬೇಕಾಗಿರ್ತಕ್ಕಂಥದ್ದು PE by EQ, ಈ ಅಳತೆ ನಮಗೆ ಬೇಕಿರ್ತಕ್ಕಂಥದ್ದು. ಇಲ್ಲೇನಾಗಿದೆ, AD ಮಧ್ಯರೇಖೆ ಆಗಿರೋದ್ರಿಂದ BD is equal to DC ಆಗುತ್ತೆ. ಹಾಗಾದರೆ ಇಲ್ಲೇನು ಮಾಡೋಣ, PE by BD is equal to EQ, DC ಬದಲಿ BD ತೊಗೊಂಬಿಡೋಣ. ಅವಾಗ BD BD cancel ಆದರೆ ಉಳಿತಕ್ಕಂಥದ್ದು PE is equal to EQ. ಇದು ನಮಗೆ ಬೇಕಾಗಿರ್ತಕ್ಕಂಥ ಸಿದ್ಧಾಂತ ಅಥವಾ ಬೆಲೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ನೆಕ್ಸ್ಟ್ ಕ್ವಶನ್ನು 2√3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಇದೆ. ನಾವೇನು ಮಾಡೋಣ, 2√3 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸಿ. ಅವಾಗ ಏನಾಗುತ್ತೆ ನಮ್ಮದು 2√3 ಭಾಗಲಬ್ಧ ಸಂಖ್ಯೆ ಅಂದ ತಕ್ಷಣವೇ 2√3 is equal to A by B ಆಯಿತು. ಅಂದರೆ A B belongs to Z, B not equal to 0. ಅಂದರೆ ಇಲ್ಲಿ ಎರಡು ಬೇರೆ ಬೇರೆ ತಗೊಳ್ಳೋದಾದರೆ ಇದನ್ನು ನೇರವಾಗಿ ತಗೊಳ್ಳೋಣ. 2√3 is equal to A by 2b, ಅಂದರೆ ಎರಡನ್ನು ಈ ಕಡೆಗೆ ಹಾಕೋಣ. ಅವಾಗ ಏನಾಯಿತು, 2 ಎ ಮತ್ತು ಬಿ ಇವು ಏನಾಗಿದ್ದಾವೆ, ಪೂರ್ಣಾಂಕಗಳಾಗಿರುವುದರಿಂದ ಅಲ್ಲಿ ಏನು ಬರುತ್ತೆ, ಎ ಬೈ 2b ಭಾಗಲಬ್ಧ ಸಂಖ್ಯೆ. ಅದರಿಂದ ನಾವೇನು ಮಾಡ್ಕೊಳ್ಳೋಣ, ಎ ಬೈ 2b ಭಾಗಲಬ್ಧ ಸಂಖ್ಯೆ. ಭಾಗಲಬ್ಧ ಸಂಖ್ಯೆ ಆದಮೇಲೆ √3ನೂ ಕೂಡ ಭಾಗಲಬ್ಧ ಸಂಖ್ಯೆಯಾಗಿದೆ.
ಆದರೆ ಇದು √3 ಭಾಗಲಬ್ಧ ಸಂಖ್ಯೆ ಎಂಬುದು ಸತ್ಯಕ್ಕೆ ದೂರವಾಗಿದೆ. ಏಕೆಂದರೆ ಅದು ಇರ್ತಕ್ಕಂಥದ್ದೇ ಅಭಾಗಲಬ್ಧ ಸಂಖ್ಯೆಯಲ್ಲಿ ಇರ್ತಕ್ಕಂಥದ್ದು. ಅದರಿಂದ ಅದು ಸತ್ಯ ಸಂಗತಿಗೆ ದೂರವಾಗಿರ್ತಕ್ಕಂಥದ್ದು. ಆದುದರಿಂದ ನಮ್ಮ ಊಹೆ ತಪ್ಪಾಗಿದೆ. ಅಲ್ಲಿಗೆ 2√3 ಒಂದು ಅಭಾಗಲಬ್ಧ ಸಂಖ್ಯೆ. ಇದು ನಮ್ಮದು ಕ್ವಶನ್ ಬರೋದು. ಇದರಲ್ಲೇ ಚಾಯ್ಸನ್ನು ಕೇಳ್ಬೋದು, ಹಂಗಾಗಿ ನಾನು ನೇರವಾಗಿ ಅದನ್ನೇ ತಗೊಂಡಿದ್ದೀನಿ. 52 ಮತ್ತು 182ರ ಮಾಸಹ 26 ಆದರೆ ಅವುಗಳ ಲಾಸಾವನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ನಾವೇನು ಮಾಡ್ಬೋದು, ಎ ಬೆಲೆಯನ್ನು 52 ಅಂತ ಇಟ್ಕೊಳ್ಳೋಣ, ಬಿ ಬೆಲೆಯನ್ನು 182, ಮಾಸಹ ಎಚ್ ಅಂತ ತಗೊಳ್ಳೋಣ. ನಮಗೆ ಬೇಕಾಗಿರೋದು ಎಲ್ ಬೆಲೆ ಬೇಕು. ನಮಗೆ ಗೊತ್ತಿರೋ ಹಾಗೆ ಎರಡು ಸಂಖ್ಯೆಗಳ ಗುಣಲಬ್ಧ is equal to ಮಾಸ ಮತ್ತು ಲಾಸಗಳ ಗುಣಲಬ್ಧಕ್ಕೆ ಸಮ. ಅದರಿಂದ A into B is equal to H into L. ಅಲ್ಲಿಗೆ ಏನಾಗುತ್ತೆ, A into B ಅಂತಂದು ಹೇಳಿದರೆ ನಮಗೆ ಬೇಕಾಗಿರೋದು L is equal to A into B by H. ಆ ಬೆಲೆಯನ್ನು ತಗೊಳ್ಳೋದಾದರೆ implies L is equal to 52 into 182 divide by 26. ಅಲ್ಲಿಗೆ 26 ಒಂದಲೇ 26 ಎರಡಲೇ, ಎಲ್ is equal to 182 ಎರಡಲೇ, ಎರಡು ಎರಡಲೇ ನಾಲ್ಕು, ಎಂಟು ಎರಡು ಹದಿನಾಲ್ಕು, ಆರು ಒಂದು ದಶಕ ಎರಡು ಒಂದು ಎರಡು ಒಂದು 364. ಇದು ನಮಗೆ ಬರ್ತಕ್ಕಂಥದ್ದು. ಇದರಲ್ಲೇ ಚಾಯ್ಸ್ ಏನಾದರೂ ತಗೊಂಡ್ರೆ ಸಂಯುಕ್ತ ಸಂಖ್ಯೆ ಈ ಥರ ಕೊಟ್ಬಿಟ್ಟು ಸಂಯುಕ್ತ ಸಂಖ್ಯೆ ಆಗಿದೆಯೋ ಇಲ್ಲೋ ಎಂದು ತೋರಿಸ್ರಿ ಅಂತಲೂ ಕೂಡ ಕೇಳ್ಬೋದು. ನೋಡೋಣ ಅದೇನು ಬರುತ್ತೆ ಅಂತಂದೇಳಿ. 7 ಇಂಟು 11 ಇಂಟು 13 ಪ್ಲಸ್ 13, ಇದು ಒಂದು ಸಂಖ್ಯೆ ಇದೆ. ಇದರಲ್ಲಿ 13ನ್ನು ಹೊರಗೆ ಹಾಕಿಬಿಡೋಣ. 7 ಇಂಟು 11 ಇಂಟು 1 ಪ್ಲಸ್ 1 ಆಯಿತು. ಅಲ್ಲಿಗೆ 7 ಇಂಟು 11 ಅಂದರೆ 77 ಪ್ಲಸ್ 1. ಅಲ್ಲಿ 77 ಪ್ಲಸ್ 1 ಅಂದರೆ 13 ಇಂಟು 78 ಆಯಿತು.
ಈ 13 ಇಂಟು 78ನ್ನು ನಾವು 13 ಇಂಟು 2 ಇಂಟು 3 ಅಂತ ಬರೀಬೋದು. ಅಂದರೆ 13 2 26, 26 ಮೂರಲೆ, ಅಲ್ಲಿಗೆ 2 3 6, 13 6ಲೆ ಅಂತಲೂ ತಗೋಬೋದು. ಅಲ್ಲಿಗೆ ನಮಗೇನು ಸಿಗುತ್ತೆ? 13 ಸ್ಕ್ವಯರ್ ಇಂಟು 2 ಇಂಟು 3. ಇಲ್ಲಿ ನಮಗೆ ಒಂದಕ್ಕಿಂತ ಹೆಚ್ಚು ಅವಿಭಾಜ್ಯ ಅಪವರ್ತನಗಳನ್ನು ಒಳಗೊಂಡಿದೆ. ಹಾಗಾಗಿಬಿಟ್ಟು ಸಂಖ್ಯೆಯು ಒಂದಕ್ಕಿಂತ ಹೆಚ್ಚು ಅವಿಭಾಜ್ಯ ಅಪವರ್ತನಗಳನ್ನು ಹೊಂದಿದೆ. ಕೊಟ್ಟಿರುವ ಸಂಖ್ಯೆ ಸಂಯುಕ್ತ ಸಂಖ್ಯೆಯಾಗಿದೆ. ಇದು ಇರ್ತಕ್ಕಂಥದ್ದು. ಇನ್ನೊಂದು ಕ್ವಶನ್ ತಗೊಳ್ಳೋಣ. ಎರಡು ಅಂಕೆಯ ಎಷ್ಟು ಸಂಖ್ಯೆಗಳು ಮೂರರಿಂದ ಭಾಗಿಸಲ್ಪಡುತ್ತವೆ ಅಂತ ಕೇಳಿದ್ದಾನೆ. ಇಲ್ಲಿ ಎರಡು ಅಂಕೆಯ ಸಂಖ್ಯೆ ಮೂರರಿಂದ ಭಾಗಿಸ್ತಕ್ಕಂಥದ್ದು. ಎರಡು ಅಂಕೆ ಸಂಖ್ಯೆ ಸ್ಟಾರ್ಟ್ ಆಗೋದು 10, 11ರಿಂದ ಸ್ಟಾರ್ಟ್ ಆಗುತ್ತೆ. ಆದರೆ ಮೂರರಿಂದ ಭಾಗಿಸ್ತಕ್ಕಂಥದ್ದು ಅಂದರೆ ಅಲ್ಲಿಗೆ ಮೊದಲನೇ ಸಂಖ್ಯೆ 12, ಯಾಕೆಂದರೆ ಮೂರರಿಂದ ಭಾಗ ಆಗ್ತಕ್ಕಂಥದ್ದು. ಇದು ಮೂರರಿಂದ ಭಾಗಿಸಲ್ಪಡುತ್ತದೆ. ನೆಕ್ಸ್ಟು ಕೊನೆಯ ಸಂಖ್ಯೆಯನ್ನು ತಗೊಳ್ಳೋದಾದರೆ 100 ಇದೆ, 100 ಮೂರರಿಂದ ಭಾಗ ಆಗಲ್ಲ. ಆದರೆ ಹಿಂದಿನ ಸಂಖ್ಯೆ 99, ಇದು ಕೊನೆಯ ಎರಡು ಅಂಕೆಯ ಸಂಖ್ಯೆಯಾಗಿದ್ದು ಮೂರರಿಂದ ಭಾಗಿಸಲ್ಪಡುತ್ತದೆ. ಅಲ್ಲಿಗೆ ನಾವು ಎ ಬೆಲೆ 12, ಬಿ ಡಿ ಬೆಲೆ ಮೂರರಿಂದ ಭಾಗವಾಗೋದ್ರಿಂದ 3 ಬರುತ್ತೆ. ಎ ಎನ್ is equal to ಕೊನೆಯ ಸಂಖ್ಯೆ 99, A N is equal to A plus N minus 1 into D ಆಯಿತು. ಅಲ್ಲಿಗೆ ಎ ಎನ್ 99, ಎ ಬೆಲೆ 12, ಎನ್ ಮೈನಸ್ 1 ಇಂಟು 3. 12 ಈ ಕಡೆ ಬಂದರೆ ಮೈನಸ್ 12 ಎನ್ ಮೈನಸ್ 1 ಇಂಟು 3. ಅಲ್ಲಿಗೆ ಇದನ್ನು ಕಳೆದ್ರೆ 87 is equal to N minus 1 into 3.
N minus 1 is equal to 87 by 3. ಮೂರ ಒಂದಲೇ ಮೂರು ಎರಡಲೇ ಮೂರ ಒಂಬತ್ತಲೇ 27. ಅಲ್ಲಿಗೆ n minus 1 is equal to 29, n is equal to 29 plus 1, n is equal to 30. ಅಂದರೆ ಮೂರರಿಂದ ಎಷ್ಟು ಸಂಖ್ಯೆಗಳಿದ್ದಾವೆ ಅಂದರೆ 30 ಸಂಖ್ಯೆಗಳು ಇರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಇದು ಮೊತ್ತ, ಶ್ರೇಣಿಯ ಮೊತ್ತವನ್ನು ಕಂಡುಹಿಡಿತಕ್ಕಂಥದ್ದು. ಸೂತ್ರ ಇದರಲ್ಲಿ S n is equal to n by 2, 2a plus n minus 1 into d. A ಬೆಲೆ 3, ಡಿ ಬೆಲೆ 4, ಎನ್ ಬೆಲೆ 10. ಅಲ್ಲಿಗೆ ಎಸ್ ಎನ್ ಅಥವಾ S10 is equal to 10 by 2, 2 into 3 plus 10 minus 1 into 4 is equal to 5, 6, 9 into 4 ಆಯಿತು. ಅಲ್ಲಿಗೆ 5 ಇಂಟು 6, ಒಂಬತ್ತು ನಾಲ್ಕಲೆ 36 is equal to 5 into 42. ಎರಡನ್ನು ಗುಣಿಸಿದರೆ ಎರಡೆರಡಲೆ ಐದೆರಡಲೆ 10, ಒಂದು ಸ್ಕ ಐದು ನಾಲ್ಕು 20, ಒಂದು 21, 210. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಉಳಿದಿರ್ತಕ್ಕಂಥ ಬೇರೆ ಲೆಕ್ಕಗಳನ್ನು ಮಾಡೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.